ಯಲಹಂಕದಲ್ಲಿರೋ ಮ್ಯಾಕ್ಸ್ಟೆಲ್ ಶೋರೂಮ್ ಅಲ್ಲಿ ಸಿಕ್ಕಾಪಟ್ಟೆ ಆಫರ್ಸು ಆಫರ್ಸು. ಯಾಕಂದ್ರೆ ಫೆಸ್ಟಿವಲ್ ಬಂತಲ್ಲ ರೀ, ಅದಕ್ಕೆ ಆಫರ್ಸ್ ಜೋರಾಗೆ ನಡೀತಾ ಇದೆ. ಏನ್ ತಗೊಂಡ್ರೆ ಏನ್ ಫ್ರೀ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಇದು M I Note fourteen five G phone. M I phone ತಗೊಂಡ್ರೆ ನಿಮಗೆ ಎಂ ಐ ಸ್ಮಾರ್ಟ್ ಬ್ಯಾಂಡ್ ಕೂಡ ಫ್ರೀ. ಓಪೋವಿನ ರೆನೋ ಫೋನ್ ತಗೊಂಡ್ರೆ, ಹೊಸ ಮಾಡೆಲ್ ಫೋನ್ ತಗೊಂಡ್ರೆ ಓಪೋ ಇಯರ್ಬಡ್ಸ್ ಫ್ರೀ ಆಗಿ ಕೊಡ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ರೌಡಿಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣ ಯಾವ ರೀತಿಯಾಗಿ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳ್ಸಿದೆ ಅಂತಂದ್ರೆ ಆತನನ್ನ ಛಿದ್ರ ಛಿದ್ರವಾಗಿ ಕೊಲೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ರೌಡಿಶೀಟರ್ ಬಿಕ್ಲು ಶಿವ ಭೀಕರ ಕೊಲೆ. ಮನೆ ಮುಂದೆನೆ ಬಿಕ್ಲು ಶಿವ ಕೊಚ್ಚಿ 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 ಕೊಲೆ ಮಾಡಲಾಗಿದೆ. ಹಲಸೂರು ಕೆರೆ ಬಳಿ ಇರೋ ಬಿಕ್ಲು ಶಿವಕುಮಾರ್ ಮನೆ ಬಿಳಿ ಸ್ಕಾರ್ಪಿಯೋ ಕಾರ್ನಲ್ಲಿ ಬಂದು ಕೊಲೆಗಾರರಿಂದ ಹತ್ಯೆಯನ್ನ ಮಾಡಲಾಗಿದೆ. ಲಾಂಗು ಮಚ್ಚಿನಿಂದ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ ಕೊಲೆಗಾರರು. ಮಚ್ಚಿನೇಟಿಗೆ ಬಿಕ್ಲು ಶಿವನ ಮುಖ ಚಿಂದಿ ಚಿಂದಿ ಆಗೋಗ್ಬಿಟ್ಟಿದೆ. ಗುರ್ತೇ ಸಿಕ್ಕೋದಿಲ್ಲ, ಗುರ್ತಿರ್ಲಿ ಮುಖನೇ ಕಾಣಿಸ್ತಾ ಇಲ್ಲ. ಭೀಕರ ಭೀಭತ್ಸ ರಣಭೀಕರವಾಗಿ ಕೊಲೆಗಾರರು ಕೊಲೆಗೈದಿದ್ದಾರೆ. ರಕ್ತ ಬೀಜಾಸುರರಂತೆ ಅಟ್ಟಹಾಸವನ್ನ ಮೆರೆದಿದ್ದಾರೆ ಈ ದುರುಳರು, ಹತ್ಯೆಗೈದಿದ್ದಾರೆ. ಬಿಕ್ಲು ಶಿವನನ್ನ ಯಾವ ರೀತಿಯಾಗಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಆ ದೃಶ್ಯಾವಳಿಗಳನ್ನ ನೀವು ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಮುಖವನ್ನೆಲ್ಲ ಛಿದ್ರ ಛಿದ್ರವನ್ನಾಗಿ ಮಾಡಿದ್ದಾರೆ. ಅಷ್ಟರ ಮಟ್ಟಿಗೆ ಆತನನ್ನ ಭೀಕರವಾಗಿ ಬೀಭತ್ಸ್ಯವಾಗಿ ಕೊಲೆ ಮಾಡಲಾಗಿದೆ. ರಕ್ತ ಬೀಜಾಸುರರಂತೆ ಅಟ್ಟಹಾಸವನ್ನ ಮೆರೆದಿದ್ದಾರೆ ದುರುಳರು. ಜಮೀನಿನ ವಿಚಾರಕ್ಕೆ ಶುರುವಾದಂತಹ ಈ ಪ್ರಕರಣ, ಈ ಒಂದು ಗಲಾಟೆ ಕೊಲೆಯಲ್ಲಿ ಅಂತ್ಯವಾಗಿದೆ. ಬಿಕ್ಲ ಶಿವನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ನೋಡಿ, ಕಳೆದ ಫೆಬ್ರವರಿಯಿಂದಲೂ ಕೂಡ ಆತ ಪೊಲೀಸ್ ಇಲಾಖೆಯನ್ನ ಕಾಂಟ್ಯಾಕ್ಟ್ ಮಾಡಿದ್ದಾನೆ. ನನ್ನ ವಿರುದ್ಧ ಷಡ್ಯಂತ್ರವನ್ನ ರೂಪಿಸಲಾಗ್ತಾ ಇದೆ, ನನ್ನ ಕೊಲೆಗೆ ಸಂಚನ್ನ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಪೊಲೀಸ್ ಇಲಾಖೆಯ ಬಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದ. ಆದ್ರೆ ಯಾವುದೇ ಪ್ರಯೋಜನ ಆಗಿಲ್ಲ ಅನ್ನೋದು ಕೂಡ ಮಾಹಿತಿ ಲಭ್ಯವಾಗ್ತಾ ಇದೆ ಗ್ಯಾರಂಟಿ ನ್ಯೂಸ್ಗೆ. ಬಿಳಿ ಸ್ಕಾರ್ಪಿಯೋದ ಕಾರ್ನಲ್ಲಿ ಬಂದು ಕೊಲೆಗಾರರಿಂದ ಹತ್ಯೆಯನ್ನ ಮಾಡಲಾಗಿದೆ. ಭೀಕರವಾಗಿ ಮುಖವನ್ನೆಲ್ಲ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತಂದ್ರೆ ಆತನ ಮುಖನೇ ಕಾಣಿಸ್ತಾ ಇಲ್ಲ. ಕಂಪ್ಲೀಟ್ ಆಗಿ ಆತನ ಮುಖವನ್ನೆಲ್ಲ ಛಿದ್ರ ಛಿದ್ರ ಛಿದ್ರವಾಗಿ ಮಾಡ್ಬಿಟ್ಟಿದ್ದಾರೆ. ಮುಖ ಕೂಡ ಈಗ ಏನು ಸತ್ತಾದ್ಮೇಲೆ ಈ ಹಳ್ಳಿ ಕಡೆ ಹೇಳ್ತಾರಲ್ಲ, ಮುಖ ನೋಡ್ಕೊಂಡು ಬಂದ್ಬಿಡ್ತೀನಿ, ಈ ರೀತಿಯಾಗಿ ಯಾರೋ ಒಬ್ರು ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾರಲ್ಲ, ಆತನ ಮುಖನೇ ನೋಡೋದಕ್ಕೆ ಸಾಧ್ಯವೇ ಇಲ್ಲ. ಅಷ್ಟರ ಮಟ್ಟಿಗೆ ಬೀಭತ್ಸ್ಯವಾಗಿ ಕೊಲೆ ಮಾಡಿದ್ದಾರೆ. ಮುಖ ಚೆಹರೆ ಅಲ್ಲ, ಅದು ಮುಖನೇ ಅಲ್ಲ, ಕಂಪ್ಲೀಟ್ ಆಗಿ ಮುಖವನ್ನ ಹೊರತುಪಡಿಸಿ ಕಂಪ್ಲೀಟ್ ಆಗಿ ಬಾಡಿಯನ್ನ ಪ್ಯಾಕ್ ಮಾಡ್ಕೊಡ್ಬೇಕು. ಅಷ್ಟರ ಮಟ್ಟಿಗೆ ಆತನ ಮುಖವನ್ನ ಛಿದ್ರ ಛಿದ್ರವಾಗಿ ಲಾಂಗು ಮಚ್ಚುಗಳಿಂದ ಯಾವ ರೀತಿಯಾಗಿ ಕೊಲೆ ಮಾಡಿದ್ದಾರೆ ಅಂತಂದ್ರೆ ಅದನ್ನ ಸ್ಕ್ರೀನ್ ಮೇಲೆ ತೋರಿಸೋದಕ್ಕೂ ಕೂಡ ಸಾಧ್ಯವಾಗುವುದಿಲ್ಲ. ಅಷ್ಟರ ಮಟ್ಟಿಗೆ ಬೀಭತ್ಸ್ಯವಾಗಿ ಕೊಲೆ ಮಾಡಿದ್ದಾರೆ ಆತನನ್ನ. ಜಮೀನಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂತಹ ಕೊಲೆ ಇದು. ಈ ಕೊಲೆಯಲ್ಲಿ ಈಗಾಗಲೇ ನಾಲ್ವರನ್ನ ಕೂಡ ಬಂಧನ ಮಾಡಲಾಗಿದೆ. ನಾಲ್ವರನ್ನ ಬಂಧನ ಮಾಡಿ ಇದೀಗ ಹೆಚ್ಚಿನ ತನಿಖೆಯನ್ನ ಕೂಡ ನಡೆಸಲಾಗ್ತಾ ಇದೆ. ತನಿಖೆಯನ್ನ ಕೂಡ ಮಾಡಿಸ್ತಾ ಇದ್ದಾರೆ, ತನಿಖೆಗಳು ಕೂಡ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ಕೂಡ ಕೊಟ್ಟು ಸ್ಥಳ ಪರಿಶೀಲನೆಯನ್ನ ಕೂಡ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಆ ಒಂದು ಬಾಡಿನ ನೋಡಿದಂತಹ ಸಂದರ್ಭದಲ್ಲಿ ಈ ಪೊಲೀಸ್ ಅಧಿಕಾರಿಗಳೇ ಬೆಚ್ಚಿ ಬಿದ್ದ್ಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಬೀಭತ್ಸವಾಗಿ ಆತನನ್ನ ಭರಭರವಾಗಿ ಹತ್ಯೆ ಮಾಡಿದ್ದಾರೆ.